ನಿಮ್ಮ ಜೊತೆ ನಮ್ಮ ಪಯಣ ಎರಡನೇ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊರಟಿರೋದು ದುಬಾರೆ ಆನೆ ಎಲಿಫೆಂಟ್ ಕ್ಯಾಂಪ್ಗೆ. ಬನ್ನಿ, ಯಾವ ರೀತಿ ಹೋದ್ವಿ, ಅಲ್ಲಿ ಆನೆಗಳ ತುಂಟಾಟ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಹಾಗೆ ಎಲಿಫೆಂಟ್ ಕ್ಯಾಂಪಲ್ಲಿ ನಾವು ಯಾವೆಲ್ಲ ಆನೆಗಳನ್ನ ನೋಡಿದ್ವಿ, ಅದರ ತುಂಟಾಟ, ಅದಕ್ಕೆ ಸ್ನಾನ ಮಾಡಿಸ್ತಾ ಇರುವಂತಹ ರೀತಿಯಾಗಿರ್ಬೋದು, ಪ್ರತಿಯೊಂದು ವಿಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಆದರೂ ಹೋಗಿ ನೋಡಿ, ಮಕ್ಕಳ ಜೊತೆ ಹೋಗಿ, ಮಕ್ಕಳು ಆದಷ್ಟು ಖುಷಿ ಆಗ್ತಾರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನೂ ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂದರೆ ನೆಕ್ಸ್ಟು ವೀಡಿಯೋಗಳು ಮಾಡೋದಕ್ಕೆ ನಮಗೂ ಸಹ ಒಂದು ಉತ್ತೇಜನ ಬರುತ್ತೆ ಅಂತ ಭಾವಿಸ್ತೀನಿ.
ಯಾರು
ಅವತಾರ್ ಶಿವ ಗೊತ್ತಿಲ್ವಾ?
ಗೊತ್ತಿಲ್ಲ.
ಅದೇ ಅವತ್ತು ಮಜ್ಜಿಗೆ ಮಾಡ್ತಾ ಇರ್ಲಿಲ್ವಾ, ವಿಡಿಯೋದಲ್ಲಿ ನೋಡಿಲ್ವಾ?
ಗೊತ್ತಿಲ್ಲ,
ಅದೇ ಮಜ್ಜಿಗೆ ಮಾರಿಲ್ವಲ್ಲ ಅಮ್ಮ, ಮಜ್ಜಿಗೆ ಮಾರಿದ್ರಲ್ಲ ನೀವು ಮಸಾಜ್ ಮಾಡ್ಬೇಕಾದ್ರೆ.
ನಾನು ನೋಡಿಲ್ಲ ತೇಜು. ಹ್ಞೂ
ಅವತಾರ್ ಶಿವ ಅವ್ರ ಹತ್ರ ಜಾಸ್ತಿ ಆನೆಗಳು ಬಂದು ತೋಟ ಎಲ್ಲ ಹೊಡೆದಾಕಿ ಮತ್ತೆ ಹುಲಿ ಬಂದು ಕುರಿ ಹಸುನ್ ತಿಂದೈತೆ.
ಹ್ಞೂ ಅವರು ಅಲ್ಲಿ ಮರದ ಮೇಲೆ ಮನೆ ಕಟ್ಕೊಂಡು ಪಟಾಕಿ ಹೊಡಿತಾರಾ?
ಹ್ಞೂ, ಆನೆ ಬಂದರೆ ಓಡಿಸ್ತಾರೆ ಪಟಾಕಿ ಹೊಡೆದು ಹೊಡೆದು.
ಇವರು ಹಂಗೆ ಮಾಡೋದು. ಪ್ರತಿಯೊಬ್ಬರ ಮನೇಲೂ ಮಹೇಂದ್ರಾಸ್ ಜೀಪ್, ತಾರ್,
ರಂಗಸುಂದರ.
ರಂಗ ಸಮುದ್ರ,
ನಂಗ ಸಮುದ್ರ, ನಂಗ
ರಂಗ.
ನಂಗ ನಂಗ
ಇಲ್ಲೂ ಕಾಫಿ ತೋಟ ಅಲ್ಲ?
ಹಾಂ,
ಕಾಫಿ ತಮ್ಮ.
ಕೂರ್ಗ್ ಹೋಗೋದೀಗ.
ಇದು ಕೂರ್ಗೆನಾ?
ಹ್ಞೂ, ಚಿಕ್ಕಿ ಹೊಳೆ, ಚಿಕ್ಕಿ
ಚಿಕ್ಕಿ ಹೊಳೆ,
ಅಪ್ಪ
Chikli.
ಚಿಕ್ಕಿ ಹೊಳೆ.
ಮಹಾರಾಜರನ್ನೇ ಈ ಕೂರ್ಗೋಲಿ ಎಲಿಫೆಂಟ್ ದುಬಾರಿ ಮಾಡ್ಸಿರೋದಾ?
ಹ್ಞೂ.
ಹಂಗಾರೆ ನಾವು ಎಲಿಫೆಂಟ್ ದುಬಾರಿಗೆ ಹೋಗ್ತಾ ಇದೀವಿ.
Where we are going?
Elephant Dubare.
ತಾತ ಕೋಲ್ ಹಿಡ್ಕೊಂಡು ನಿಂತಿದೆ ರೋಡಲ್ಲಿ. ನಮ್ಮ ತೇಜು,
ಅದು ಭೀಮ ಇರ್ತಾನಲ್ಲ ಅಮ್ಮ.
ನಗು, ವಿ ಏ
ಏಯ್ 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 ಕಲಿ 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 ಕಲಿ.
ಕಳ ಕಳ ಕಳ. ಎಷ್ಟು ಚೆನ್ನಾಗಿ ಮನೆಗಳು ಕಟ್ಕೊಂಡಿದ್ದಾರೆ. ಓಂ ಶ್ರೀ.
Not
ನೋಡ ನೋಡ,
Another for not coming.
ಎಷ್ಟು ಚಂದ ಉಂಟು ನೋಡ.
ಹೌದಲ್ಲ,
ಕಾಫಿ ತೋಟ, ಕಾಫಿ ತೋಟದ ಮಧ್ಯೆ ಮನೆ.
ಹೌದಲ್ಲ.
In three hundred meters, turn left onto Dubai Road.
Dubai road, Dubai road.
Dubare camp, elephant camp.
Karnataka ಅರಣ್ಯ
ನೀನು
ನೋಡ್ತಾ ಇಲ್ಲ, ಸಖತ್ತಾಗಿದೆ.
haunted place ಇದು, haunted place. Max maximum max max maximum max ಏ ಮ್ಯಾಕ್ಸ್
ಟೂ ವೀಲರ್ ತಗೊಂಡವ್ರೆ ಅನುಷ ತಗೊಂಡಿದ್ರಲ್ಲ ಆ ಥರ.
ಹ್ಞೂ
ಮ್ಯಾಕ್ಸ್ ಅಲ್ಲೇ ಮ್ಯಾಕ್ಸಿಮಮ್ ಮ್ಯಾಕ್ಸ್ ಮ್ಯಾಕ್ಸ್ ಅಲ್ಲೇ ಮ್ಯಾಕ್ಸ್.
ನಾವು ಹಂಗೆ ತಗೋಬೋದಿತ್ತಲ್ವಾ? ಬಟ್ ಮತ್ತೆ ನಾವು ಅಲ್ಲಿಗೆ ಹೋಗ್ಬೇಕಲ್ಲ. ಮಳೆ ಬಂದರೆ ಹಿಂಸೆ ಅಲ್ಲ. ವೈನ್ಗಳು ನೋಡು, ನಾವು ಯೋಚನೆ ಮಾಡು. Buy one get four wines ಯಾರಿಗುಂಟು ಯಾರಿಗಿಲ್ಲ. ಬೆಂಗಳೂರಲ್ಲಿ ಸಿಗೋದೇ ಇಲ್ಲ.
ಏನು ವೈನ್ಸ್ ಅಂದ್ರೆ ಏನು?
ಏನೋ ಗೊತ್ತಿಲ್ಲ.
ವೈನ್ಸ್ ಅಂತಿದ್ದೆ.
Wine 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 wine.
In four hundred meters, you will arrive at your destination.
Y Y Y Y Y ಯಾವ ದೇಶ ಬಂತು? ವೈ ವೈ ದುಬಾರಿ ಬಂತು,
ಬಂತು ಬಂತು ದುಬಾರೆ ಬಂತು.
ಮ್ಯಾಪ್ ಹಾಕಂಗೆ ಹೇಳು, ದುಬೈ ದುಬೈ ಅನ್ನಂಗೆ ಆಗತ್ತೆ. ದುಬಾರೆ ಅಂತ ಎಲ್ಲ ದುಬೈ ದುಬೈ ಅನ್ನಂಗೆ ಆಗ್ತಾ ಇದೆ.
ಬಂತು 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 ದುಬಾರೆ ಬಂತು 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 ದುಬಾರೆ ಬಂತು.
ಹೋಗ್ಬೇಡ.
ಬೇರೆ ಮಾಡ್ಕೊತೀನಿ. ಬೂಟಿಯ ಜಾಗ
ತ್ರೀ ಮೆಂಬರ್ಸ್ಗೆ ಸಿಕ್ಸ್ ತರ್ಟಿ. ಹಲೋ, ನಡೀರಿ ಮುಂದೆ.
ಇರು, ಅಪ್ಪ ಬರ್ಲಿ.
ನಿಮ್ಮಪ್ಪ ಬೇಡ, ನಡೀರಿ ಹೋಗೋಣ.
ಕ್ಯಾಂಪ್ ಪ್ರವೇಶ ನಾನ್ನೂರ ಇಪ್ಪತ್ತು, ಬೋಟಿಂಗು ಇನ್ನೂರ ಹತ್ತು.
ಹ್ಞೂ, ನಂಗೆ ಭಯ ಅದು. ಈ ಅಂತ ಮಾಡ್ಕೊ ಬಂದಿದ್ದಾರಲ್ಲ.
ನೋಡಿ ನಾವು ನೋಡಿ.
ತೇಜು, ನೀನು ಹಿಂದೆ ನೋಡು, ಅಲ್ಲಿ ಎಲಿಫೆಂಟ್ಗೆ ಇದು ಮಾಡ್ತಾ ಇದಾರೆ ಅಲ್ಲಿ ಗುಂಡೆ.
ಡ್ರೆಸ್ ಮಾಡಿಸ್ತಿದ್ದಾರೆ.
ಹಾ, ಏನ್ ಮಾಡಿಸ್ತಾ ಇದಾರೆ ನೋಡೋದು, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಓ
ಯಾಕಂದ?
ಓ, ಪೊಲೀಸರು ನೋಡಿ ಹೆಂಗ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಪ್ಪ, ನಾನು ನಿಂತ್ಕೋತೀನಿ ಫೋಟೋ ತೆಗಿ.
ಹಾಂ ಹಾಂ ಆಯ್ತು ಆಯ್ತು.
दे तो
हाथ में निकालने के रख ली तो
ತ್ರೀ ತ್ರೀ ಹಾ, ತ್ರೀ ಒನ್ ಹೋಗಾ.
ಅಣ್ಣ, ಇದ್ರ ಹೆಸರೇನು? ಅಯ್ಯಪ್ಪ. ಹಾಂ, ಇದೇನಾ?
ಅಯ್ಯಪ್ಪ.
ಅಯ್ಯೋ, ಅಲ್ಲ್ ನೋಡು ಎಷ್ಟು. ಬಾ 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 ಬಾ.
ಇಲ್ಲ, ಒಲ್ಲ ಒಲ್ಲಕ್ಕಿಲ್ಲ ಒಲ್ಲ.
గడ్డి పీకేది చూడది,
ತೇಜು ತೇಜು,
ఈడుండే గడ్డి పీక్కొని తింటాంది.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ
ಅದ್ ನೋಡು ಎಷ್ಟು ಕಾಂಪೌಂಡ್ಗೆ ಏನ್ ಮಾಡ್ತಿದೆ ಅದು.
ಏಯ್ ಸುಮೀರು, ಏನೋ ಮಾಡ.
ಉಜ್ಜುತ್ತಾ ಇದೆ.
ಹುಲಿಲಿ ಅಮ್ಮ ಇಲ್ಲಿ ಕೂತ್ಕೋತಾರಲ್ಲ.
ಕೈ ಮುಟ್ಬಿಡು ಅವ್ನು ಬಂದು.
ಎಳ್ಕೊಂಬಿಡುತ್ತೆ, ಹುಷಾರು.
ಎಳೀತದ ಒಂದು ಏಜಲ್ಲಿ.
ಎಲ್ಲಿಗೆ?
ಹ್ಮ್
ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ನೋಡು. ಅಮ್ಮ ಪಾಪ, ಇದಕ್ಕೆ ಇದಕ್ಕೆ ಅಮ್ಮ ಇದಕ್ಕೆ ಸೊ ಒಂದೇ ಒಂದು ಸೊಂಡ್ಲಿರೋದು, ಇದು ಒಂದೇ ಒಂದು. ಯಾತದೊಂದಿದು?
ಶ್ರೀರಾಮ ಇರ್ಬೇಕದು. ಬಾ, ನೀನು ನೋಡ್ಬೇಕಾ? ನೋಡಿ, ತಿಂದೆ ತಾನೆ ಹೊಟ್ಟೆ ತುಂಬ.
ಆ ಸಕ್ಕ ಬಾರಿ ಬಲದು.
ಇದು ಮಾಡ್ತಾನೆ ಅಲ್ಲಿ ಲಾಸ್ಟಲ್ಲಿ ನೋಡೋದು, ಅಲ್ಲಿ ಲಾಸ್ಟಲ್ಲಿರೋದು
ರಾಜನ್
ಅಭಿಮನ್ಯು ಇಲ್ಲೇನ ಇದ್ದಿದ್ದು?
ಅಭಿಮಾನಿ ಮೈಸೂರಿಗೆ ಹೋಗಿದ್ದಾರೆ. ಅಭಿಮಾನಿ ಶ್ರೀಕಾಂತ್.
ಅರ್ಜುನ ಇಲ್ಲದಮ್ಮ. ಕಾಲು ಹೆಂಗ್ ಕೆಡ್ಕೊತೈತಿ.
ನೋಡಿ ಇಲ್ಲೊಂದ್ ಬಂತು.
ಮೇಲೆ ಎಲ್ಲ ಕರ್ಕೊಂಡು ಹೋಗ್ತಿದಾರೆ ನೋಡಲ್ಲಿ.
ಹ್ಮ್ ತೇಜು ಇಲ್ಲಿ,
ಅಮ್ಮ ಇಲ್ಲೇ ಬಂದ್ಬಿಡ್ತಲ್ಲಮ್ಮ.
ತೇಜು ಹತ್ರ ಹೋಗ್ಬೇಡ ತೇಜು.
ಏನ್ ಆಯ್ ಮಾಡ್ದೆ ಆಯ್ ಮಾಡೋದು.
ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಂಬಾರಿ.
ಇದು ಇದು ಇದಕ್ಕೆ ಆನೆ ಕಿವಿ ಬೆಂಡಾಗಿರೋದು.
ನಿಮ್ಮ ಮನೆಯವ್ರು ಬರ್ಲಿಲ್ಲ, ನಿಮ್ಮ ಮನೆಯವ್ರು ಬರ್ಲಿಲ್ಲ.
ಸರ್ ಇದ್ರ ಹೆಸರು ಗಜೇಂದ್ರ, ರಾಜೇಂದ್ರ.
ರಾಜೇಂದ್ರ, ರಾಜ,
ಏ ರಾಜೇಂದ್ರ
ಅವ್ರು ಅಲ್ಲಿರೋರು
ಇಂದಿರಾ, ಇಂದ್ರ, ಇಂದಿರಾ.
ಅಮ್ಮು ನೋಡಮ್ಮ, ಅದು ತಲೆ ಆಕ್ಷೇಪ್ ತರ ಇಲ್ವಾ? ಕರ್ಕೋತೈತೆ. ರಾಜೇಂದ್ರ ಎಂತ? ರಾಜೇಂದ್ರ ರಾಜೇಂದ್ರ ರಾಜೇಂದ್ರ
ಅರಮನೆ ಹತ್ರ ಹಿಂಗೆ ಹಾಕೊಂಡು ನಿಂತ್ಕೊಂಡ್ಬಿಡ್ತವೆ ಹಿಂಗೆ.
ಅದು ತೀಟೆಗಳೇ ತೀಟೆ ಅದ್ರದ್ದಲ್ಲ.
ಹ್ಞೂ
ಇಲ್ಲ ಸಣ್ಣ ಕೆರ್ಕೊಳ್ಳೋದು, ಅದು ಕಾಲ್ ತಗೊಂಡು ರಪ್ಪ ರಪ್ಪ ಹೊಡ್ಕೊತೈತೆ ಬಾಲ್ದೆಲ್ಲ. ರಾಜೇಂದ್ರ
ರಾಜೇಂದ್ರ ರಾಜೇಂದ್ರ ಇಂದಿರಾ ಗಾಂಧಿ. ಹಾ ಇಂದಿರಾ
ಇವ್ರಿಗೆಲ್ಲ ಮನೆಗಳು, ಅದು ವಸಂತ ಅವರೆಲ್ಲ ಬರ್ತಾರಲ್ಲ, ಇವೆಲ್ಲ ಮನೆಗಳಿವು.
ತೆಗಿ ಹಾಗೆ ಒಂದು. ಇಂದಿರಾ ಯಾರವಳು? ಇಂದಿರಾ
ಈಗ
ಅವನು.
ಯಾರದಿನ್ ಯಾರ ಯಾರು ಬರ್ತಿದ್ದೆ ಹೇಳು.
छान आहे बेटा. काय केलं मग? काय झालं? काय झालं?
ಓ ಎತ್ತಿಸ್ತು ತಗೋ ತಗೋ.
राग आला? सॉरी सॉरी बेटा, सॉरी. हा, आपण बी जाऊ, आपण जाऊ, आपण जाऊ.
ಹ್ಞೂ
हा, आपण जाऊ.
ಕಲ್ಲ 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 ಕಲ್ಲ
मावशी तू नाही ना बेटा, सॉरी म्हटले ना.
ಹಿಡ್ಕೊ ಬಂದಿರೋದಾ?
ಹ್ಞೂ ಇಟ್ಕೊಂಬಂದಿಲ್ಲ, ಇದನ್ನು ಕಂಟ್ರೋಲ್ ಮಾಡೋಕೆ ಅದನ್ನು ಅಲ್ಲಿ ಬಿಟ್ಟಿದ್ದಾರೆ.
ಹ್ಮ್
ಅದು
ಇದನ್ನೇ ಅರ್ಜುನ್ ಅನ್ಕೊಂಡಿರೋದು.
ಇದೆಲ್ಲ ಅಂತ
ಇದು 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 ಹೆಸ್ರೇನು?
ಬೇರೆ ಕಡೆ ಏನೋ ಹೆಸರು ಇಟ್ಟಿರಲ್ಲ.
ಅದು ಅರ್ಜುನನ್ ಸಾಯಿಸ್ರಲ್ಲ, ಮಾವುತ ಬೇ ಅರ್ಜುನನ್ ಸಾಯಿಸ್ತಲ್ಲ ಇವಾನೆ. ಅದು ಅರ್ಜುನನ್ ಮಾವುತ ಇವಾಗ ಇವ್ರಾನೆ ಆಗುತ್ತಾರ?
ಇಲ್ಲ, ಬೇರೆ ಆನೆ ಆಯ್ತು ಅದು.
ಮತ್ತೆ ಅರ್ಜುನ್ ಮಾವುತ
ವಿನಯ್ ಅವರು ಎಲ್ಲ ಫಾರೆಸ್ಟಲ್ಲಿ ಇದ್ದಾರೆ ಅವರು.
ಹ್ಮ್ ಅವ್ರಿಗೆ ಹೊಸ ಆನೆ ಬಂತು ಅಂದ್ರೆ ಅವ್ರು ಬಂದ್ ಬರ್ತಾರಾ?
ಹ್ಞೂ
ಹಾಯ್, ನಾನು ಅರ್ಜುನನ್ ಕಣ್ ಸಾಯಿಸ್ಬಿಟ್ಟಿದ್ದಲ್ಲ, ಹೆಂಗ್ ಎರಿತಾರೆ ಇದನ್ನ?
ಅಭಿಮಾನಿ ಕರ್ಕೊಂಬಂದು ಹಿಡಿತಾರೆ.
ಎಲ್ಲ ಹೆಂಗಿರುತ್ತಾರಂತೆ ಇದನ್ನ.
ಅಭಿ
ನಾನು ಹೋಗ್ತೀನಲ್ಲ. ಜೈ ಬಜರಂಗ್ ಬಲಿ ಕಿ.
ಮಿಸ್ಟರ್ ಕರಡಿ.
You want to stand here? Ahana, Tanishka, please quickly come stand here. Come stand here. One of you come this side.
ಹಾ, ಇನ್ನೂ ಬಂದಿಲ್ಲ, ಬರ್ತದೆ ರೀ ಇವಾಗ ಅದನ್ನು.
One of you come here and other this side. I told Nana.
ಕಿವಿ ನೋಡೆಲ್ಲ ಸುತ್ತ ಸುತ್ತ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ನೋಡಿದ್ರಲ್ಲ ದುಬಾರೆ ಫಾರೆಸ್ಟಿನಲ್ಲಿರುವಂತಹ ಎಲಿಫೆಂಟ್ ಕ್ಯಾಂಪ್ನ ಎಷ್ಟು ತುಂಟಾಟ ತರಲೆ ಮಾಡ್ತಾರೆ ನಮ್ಮ ಆನೆಗಳು ಅಂತ. ನನ್ನ ಚಾನೆಲ್ನ ಇದು ಎರಡನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನೋಡಿದ್ದೀರಾ ಲೈಕು ಶೇರು ಕಮೆಂಟ್ ಮಾಡೋದನ್ನು ಮರಿ. ವಂದನೆಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.